ಬಿಜೆಪಿಯ ಕುರುಬ ಸಮಾಜದ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆ ನಡೆಯಿತು. ಏನ್ ಸರ್ ಇವತ್ತು ಬಹಳ ಆಸಕ್ತಿದಾಯಕ.
ಇವತ್ತು ಒಂದು ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ಕುರುಬ ಮುಖಂಡರ ಸಭೆ ನಡೀತು. ಈ ಸಭೆಯಲ್ಲಿ ನಮ್ಮ ಬಿಜೆಪಿಯ ಕುರುಬ ಸಮಾಜದ ಲೀಡರ್ಗಳು ಬೈರತಿ ಬಸವರಾಜ್ ಅವರು, ಮಾಜಿ ಸಚಿವರು ವರ್ತೂರ್ ಪ್ರಕಾಶ್ ಅವರು, ನಮ್ಮ ರಘುನಾಥ್ ಮಲ್ಕಾಪುರಿ ಅವರು ಹಿಂದಿನ ಸಭಾಪತಿಗಳು, ಹಾಗೆ ನಮ್ಮ ದೊಡ್ಡನಗೌಡ ಪಾಟೀಲ್ ಅವರು, ಶರಣು ತಳ್ಳಿಕೆರೆ ಅವರು, ಅಂಬಿಕಾ ಮೇಡಮ್ ಅವರು, ಹಾಗೆ ನಮ್ಮ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿರುವಂಥ ಬಿಜೆಪಿ ಕುರುಬ ಮುಖಂಡರು ಇವತ್ತು ಸಭೆಯಲ್ಲಿತ್ತು. ಒಂದು ವಿಶಿಷ್ಟವಾದಂಥ ಸಭೆ, ಬಹಳ ಅರ್ಥಪೂರ್ಣವಾದಂಥ ಸಭೆ ಇವತ್ತು ನಮ್ಮ ಕ್ಯಾಪಿಟಲ್ ಹೋಟೆಲಲ್ಲಿ ನಡೀತು. ಬಹಳ ಹೆಚ್ಚಿನ ಎಲ್ಲ ನಮ್ಮ ಕುರುಬ ಸಮಾಜದ ಎಲ್ಲ ಪ್ರಮುಖ ಲೀಡರ್ಗಳು, ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷಗಳು ಇರ್ಬೋದು, ತಾಲೂಕು ಮಂಡ ಮಂಡಲ ಅಧ್ಯಕ್ಷ ಇರ್ಬೋದು, ಹಾಗೆ ರಾಜ್ಯದ ಒ ಬಿ ಸಿಯ ಪದಾಧಿಕಾರಿಗಳು ಇರ್ಬೋದು, ಹಾಗೆ ಸಣ್ಣದಿಂದ ಚುನಾಯಿತ ಪ್ರತಿನಿಧಿಗಳು ಸಹ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡ್ರು. ಒಂದು ಒಳ್ಳೆಯ ವಿಷಯದ ಬಗ್ಗೆ ಚರ್ಚೆ ಆಯಿತು. ಮುಂದಿನ ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಕುರುಬ ಸಮಾಜದ ಪಾತ್ರ ಏನು ಎಂಬುದರ ಬಗ್ಗೆ ಚರ್ಚೆ ಆಯಿತು. ಸಾಕಷ್ಟು ಕುರುಬ ಸಮಾಜದ ಪ್ರಮುಖರು ಸಾಕಷ್ಟು ಈ ಸಭೆಯಲ್ಲಿ ನಮಗೆ ಸಾಕಷ್ಟು ಅನ್ಯಾಯ ಆಗಿದೆ. ಪಕ್ಷದಲ್ಲಿ ನಮ್ಮ ಯಾವುದೇ ಮುಖಂಡರು ಸಹ ಎಂ ಪಿನಲ್ಲೂ ಸಹ ಯಾವುದೇ ಒಂದು ಟಿಕೆಟ್ ಅನ್ನು ಕೊಟ್ಟಿಲ್ಲ. ರಾಜ್ಯದಲ್ಲೂ ಶಕ್ತಿಶಾಲಿ ಮೂರನೇ ಸಮಾಜ ಇದ್ರೂ ಸಹ ಎಲ್ಲೂ ಶಾಸಕರಿಗೆ ಬಹಳ ವಿಶೇಷವಾಗಿತ್ತು. ರಾಜ್ಯದ ಎಲ್ಲ ಮೂಲೆಗಳಿಂದ ಬಂದಿದ್ರು. ಈ ಒಂದು ಪೂರ್ವ ಸಭೆ ನಂತರ ದೊಡ್ಡ ಸಭೆ ರಾಜ್ಯದ ಪ್ಯಾಲೇಸ್ ಗ್ರೌಂಡಲ್ಲೋ ಮತ್ತು ಇನ್ನಿತರ ಒಂದು ಸ್ಥಳದಲ್ಲಿ ದಾವಣಗೆರೆಯಲ್ಲೋ ಬಿಜೆಪಿಯ ಪ್ರಮುಖರು ಬಿಜೆಪಿ ವತಿಯಿಂದ ಕುರುಬ ಸಮಾಜದ ಎಲ್ಲ ನಾಯಕರು ಮತ್ತು ಯಾರ್ಯಾರು ಬಿಜೆಪಿಗೆ ಕುರುಬ ಸಮಾಜದ ಬಂಧುಗಳು ಸಹಕಾರ ಕೊಡ್ತಾರೋ ಅವರೆಲ್ಲ ಸೇರಿಸಿ ಒಂದು ದೊಡ್ಡ ಸಭೆಯನ್ನು ಮಾಡುವ ನಿಟ್ಟಿನಲ್ಲಿ ಇವತ್ತು ನಿರ್ಣಯ ಆಯಿತು.
ಬಿಜೆಪಿ ವತಿಯಿಂದ
ಎಲ್ಲ ಕರ್ಕೊಂಬಂದ್ರೆ ಅವ್ರ ಕೊಡ್ಬೇಕು, ಅವ್ರು ಕೊಟ್ರಲ್ಲ ಆಗಲಿ ಮುಗೀತು. ಅಣ್ಣ ಹೇಳಿ. ಬಾರಿ ಸಮಾಜದ ಪಕ್ಷದ ಎಲ್ಲ ಸಮಾಜದ ಬಂಧುಗಳು ಸೇರಿರ್ತಕ್ಕಂಥದ್ದು. ನಮ್ಮೆಲ್ಲರ ಆಸೆ ಒಂದೇ, ನಮ್ಮ ಶಕ್ತಿ ವೃದ್ಧಿ ಆಗೋ ಜೊತೆಗೆ ಪಕ್ಷದ ಬಲನೂ ಕೂಡ ಹೆಚ್ಚಿಸಬೇಕು ಅಂತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಒಟ್ಟಾರೆ ಇವತ್ತು ಪೂರ್ವಭಾವಿ ಸಭೆ, ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಸಭೆ ಮಾಡೋದ್ರ ಮೂಲಕ ಏನೇನು ನಾವು ಎಲ್ಲ ಯಾರ್ಯಾರಿದ್ರು ಎಲ್ಲ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಖಂಡಿತವಾಗಿ. ಒಟ್ಟಾರೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಅದಕ್ಕೆ ಸಹ ನಾವು ಶಕ್ತಿ ಕೊಡಬೇಕು, ನಮ್ಗೆ ಅದು ಶಕ್ತಿಯಾಗಿ ನಿಲ್ಬೇಕು, ಅದು ನಮ್ಮ ಆಸೆ.
ಆದ್ರೆ ನೆಕ್ಸ್ಟ್ ಈಗಾಗಲೇ ಸಿದ್ದರಾಮಯ್ಯ ಬಹಳ ಡ್ಯಾಮ್
ನಮ್ಮಲ್ಲಿರ್ತಕ್ಕಂಥದ್ರ ಬಗ್ಗೆ
ಅವ್ರನ್ನ ಬಿಟ್ಟು ನಿಮ್ಮ ಸಮುದಾಯದ
ನೋಡಿ, ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ಈ ದೃಷ್ಟಿಯಿಂದ ಸಮಾಜದವರು ಇದು ಮಾಡಿರ್ತಕ್ಕಂಥ ನಿಜ. ಇವತ್ತು ಅವ್ರಿಗೆ ಓಟ್ ಹಾಕಿರ್ತಕ್ಕಂಥವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಎಮ್ ಎಲ್ ಅವರು ನೀವು ಸಿದ್ದರಾಮಯ್ಯ ನೋಡಿ ಹಾಕಿ, ನನ್ನ ಹಾಕಿ, ನಮ್ಮ ನೋಡಿ ಹಾಕಿರ್ ನಂತರ ಆ ಆ ಮಟ್ಟಿಗೆ ಅವಮಾನ ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಸಮಾಜದಲ್ಲೂ ಕೂಡ ಕೆಲವೊಂದು ಕಡೆ ಇದೆ. ಇದೆಲ್ಲವನ್ನು ಓಡಾಡಿಸಿ ಒಟ್ಟಾರೆ ಭಾರತೀಯ ಜನತಾ ಪಕ್ಷ ಜೊತೆ ನಾವು ಇರಬೇಕು ಅಂತಕ್ಕಂಥ ನಮ್ಮ ಇಚ್ಛೆ.
ಸಮಾಜದ ಬಂಧುಗಳು, ಎಲ್ಲ ಹಿರಿಯ ಸಮಾಜ ಬಂಧುಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಭಾರತೀಯ ಜನತಾ ಪಕ್ಷದ ಕಟ್ಟ ಕಡೆ ಸಮಾಜದ ಮುಖಂಡರಿಗೆ ಅವಕಾಶ ಮಾಡಿಸಿ ಮಾಡಿಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯನ್ನು ವಿನಂತಿಯನ್ನು ಎಲ್ಲರೂ ಸಮಾಜ ಮುಖಂಡರು ಶಾಸಕರಲ್ಲಿ, ಮಿನಿಸ್ಟರ್, ಮಾಜಿ ಮಿನಿಸ್ಟರ್ ಅಲ್ಲಿ ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಬಿಜೆಪಿ ಪಕ್ಷ ಯಾವತ್ತೂ ಕುರುಬ ಸಮಾಜಕ್ಕೆ ಯಾವಾಗ ಸಪೋರ್ಟ್ ಮಾಡ್ಕೊಂತ ಟಿಕೆಟ್ ಅನ್ನ ಕೊಡ್ಕೊಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗೆ ಟಿಕೆಟ್ ಅನ್ನ ಕೊಡ್ಕೊಂತ ಅವಕಾಶವನ್ನ ಮಾಡಿಕೊಟ್ಟು ಬಂದಿದೆ. ಈಗ ಯುವ ಸಾರಥಿ ಆಗಿರುವಂತ ಬಿ ಎಸ್ ವಿಜಯೇಂದ್ರ ಸಾಹೇಬರು ಒಳ್ಳೆ ಯುವ ನಾಯಕರು ನಮ್ಗೆ ಸಿಕ್ಕಿದ್ದಾರೆ. ನಮ್ಮ ಕುರುಬ ಸಮಾಜದ ಇನ್ನೂ ಹಲವಾರು ಯುವ ಮುಖಂಡರು ಗುರುತಿಸಬೇಕು, ಅವರಿಗೆ ಒಳ್ಳೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಭಾರತೀಯ ಜನ್ ಜನತಾ ಪಕ್ಷದಲ್ಲಿ ವಿನಂತಿಯನ್ನ ಮಾಡಿಕೊಂಡು ಎಲ್ಲ ಕುರುಬ ಸಮಾಜದವರಿಗೂ ಕಾಂಗ್ರೆಸ್ನಲ್ಲಿ ಅವಕಾಶಗಳು ಸಿಕ್ಕಿಲ್ಲ, ಭಾರತೀಯ ಜನತಾ ಪಕ್ಷದಲ್ಲಿ ಎಲ್ಲರಿಗೂ ನಮಗೆ ಅವಕಾಶಗಳು ಸಿಗಲಿ ಅಂತ ಹೇಳಿ ವಿಜೇಂದ್ರ ಸಾಹೇಬರಿಗೆ ಮತ್ತು ಬಿ ಎಸ್ ಯಡಿಯೂರಪ್ಪ ಸಾಹೇಬರಿಗೂ ಎಲ್ಲರಿಗೂ ವಿನಂತಿಯನ್ನ ಮಾಡಿಕೊಂಡು ಬರುವಂತ ದಿನಮಾನಗಳಲ್ಲಿ ಸಮಾಜ ಮುಖಂಡರಿಗೆ ಅವಕಾಶ ಮಾಡಿಕೊಡಲಿ ಅಂತ ಹೇಳಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.
ನಿಮ್ಮ ಹೆಸರು?
ಮಂಜುನಾಥ್ ನಾಗಪ್ಪ ಆಲೂರು, ಮುನ್ಕುಂದ.
ಓಕೆ.
ಬಯಕೆ ಇತ್ತು. ಇವತ್ತು ಕುರುಬ ಸಮಾಜದ ಮುಖಂಡರು ಸೇರಿರೋದು ಉದ್ದೇಶ ಒಂದೇ. ನಮ್ಮ ದೇಶದಲ್ಲಿ ಬಹುಪಕ್ಷ ಪ್ರಜಾತಂತ್ರ ವ್ಯವಸ್ಥೆ, ಈ ಬಹುಪಕ್ಷ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಿಂದ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ, ರಾಜ್ಯದಲ್ಲಿ ಕೂಡ ವಿರೋಧ ಪಕ್ಷ ಕೆಲಸ ಮಾಡ್ತಿದ್ದ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಬಹುಸಂಖ್ಯಾತರಲ್ಲಿ ಒಬ್ಬರು ಕುರುಬ ಸಮಾಜದ ಬಂಧುಗಳು ಕೂಡ ಹೌದು. ಕುರುಬ ಸಮಾಜದಲ್ಲಿರುವಂತಹ ಬಂಧುಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಪ್ರಾತಿನಿಧ್ಯವನ್ನ ಈ ಪಕ್ಷದಲ್ಲಿ ಹೇಗೆ ಪಡಿಬೇಕು, ದೇಶಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಕ್ಷ ಒಳ್ಳೆ ಕೆಲಸ ಮಾಡ್ತಿರುವಂತ ಸಂದರ್ಭದಲ್ಲಿ ಈ ಪಕ್ಷಕ್ಕೆ ಇನ್ನೂ ಹೆಚ್ಚಿನ ಬಲ ಬಲವನ್ನ ಹೆಂಗ್ ಕೊಡ್ಬೇಕು, ಈ ಪಕ್ಷವನ್ನು ಇನ್ನೂ ಗಟ್ಟಿ ಮಾಡೋದ್ರ ಮುಖಾಂತರ ನಮ್ಮ ಸಮಾಜದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕಾರ್ಯಕರ್ತರು ಮತ್ತು ಹಿತೈಷಿಗಳು ಹೆಚ್ಚಿಗೆ ಬೆಂಬಲ ಕೊಡುವ ಜೊತೆಯಲ್ಲಿ ಈ ಸರ್ಕಾರದ ಲಾಭವನ್ನು ಕೂಡ ಸಮಾಜಕ್ಕೆ ಪಡಿಬೇಕು ಅನ್ನೋ ದಿಕ್ಕಿನಲ್ಲಿ ವಿಚಾರ ವಿಮರ್ಶೆ ಮಾಡುವ ಒಂದು ಉದ್ದೇಶದಿಂದ ಇವತ್ತು ಮೊದಲನೇ ಮೀಟಿಂಗ್ ಇವತ್ತಾಗಿದೆ. ಈ ತರದ ಮೀಟಿಂಗ್ಗಳು ಇನ್ನು ಬರೋ ದಿನಗಳಲ್ಲಿ ನಿರಂತರವಾಗಿ ಸೇರ್ತಾ ಇದ್ದು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಮಾಜದ ಸಮಾಜವನ್ನ ಭಾರತೀಯ ಜನತಾ ಪಕ್ಷಕ್ಕೆ ಜೋಡಿಸಬೇಕು ಮತ್ತು ಭಾರತೀಯ ಜನತಾ ಪಕ್ಷ ಸರ್ಕಾರ ದೇಶ.
ದಂಡಿನಾಳಿ ಎಫ್ ಸಿ ಐ ನಿರ್ದೇಶಕ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ನಿರ್ದೇಶಕ. ಇವತ್ತು ಬೆಂಗಳೂರಲ್ಲಿ ನಮ್ಮ ರಾಜ್ಯದ ಎಲ್ಲ ಹಿರಿಯ ಕುರುಬ ಸಮಾಜದ ನಾಯಕರು ಸೇರಿ ಭಾರತೀಯ ಜನತಾ ಪಕ್ಷದ ಜೊತೆ ಸಾಕಷ್ಟು ಜನ ಕುರುಬರು ಇವತ್ತು ಗಟ್ಟಿಯಾಗಿ ನಿಂತಿದ್ದಾರೆ. ಅದ್ರ ಜೊತೆಗೇನೆ ಸಾಕಷ್ಟು ಮತದಾನನ ಆಯಾ ಕ್ಷೇತ್ರ ಅನುಗುಣವಾಗಿ ಸುಮಾರು ಮೂವತ್ತು ನಲವತ್ತು ಪರ್ಸೆಂಟ್ಗಿಂತ ಐವತ್ತು ಪರ್ಸೆಂಟ್ ಅಷ್ಟು ಓಟುಗಳನ್ನು ಹಾಕಿನೂ ಸಹಿತ ಹಲವಾರು ಸಂದರ್ಭಗಳಲ್ಲಿ ಇವತ್ತು ಕೆಲವು ನಮ್ಮ ನಾಯಕರು ಇಲ್ಲ, ಕುರುಬರು ಬಿಜೆಪಿ ಕಡೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇವತ್ತು ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಕೇವಲ ಒಂದು ಕ್ಷೇತ್ರದಿಂದ ನಾಲ್ಕೈದು ಜನ ಕರೆದ್ರು ಹತ್ತು ಹನ್ನೆರಡು ಜನ ಇವತ್ತು ಒಂದು ಕ್ಷೇತ್ರ ಪ್ರತಿ ಜಿಲ್ಲೆಯಿಂದ ಬಂದಿದ್ದಾರೆ. ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಸುಮಾರು ಸಾವಿರಾರು ಜನ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಈ ಕುರುಬ.